ಹುಕ್ಕೇರಿ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ ನೂತನ ಅಧ್ಯಕ್ಷರಾದ ಇಮ್ರಾನ್ ಮೊಮಿನ್. ಪುರಸಭೆ ಎರಡನೇ ಅವಧಿಗೆ ಎಂದು ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಜರುಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಇಮ್ರಾನ್ ಮೊಮಿನ್, ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಜ್ಯೋತಿ ಬಡಿಗೇರ್ ನಾಮಪತ್ರ ಸಲ್ಲಿಸಿದರು. ಬಿಜೆಪಿಯವರು ಯಾರು ಬರಬೇಕಾದ ಅವಿರೋಧವಾಗಿ ನೂತನ ಅಧ್ಯಕ್ಷರಾದ ಇಮ್ರಾನ್ ಮೊಮಿನ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಜ್ಯೋತಿ ಬಡಿಗೇರ್, ಮಾನ್ಯ ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್ ಇವರ ಗಣ ಅಧ್ಯಕ್ಷತೆಯಲ್ಲಿ ಜರುಗಿತು. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಹಾಗೂ ಮಾಜಿ ಶಾಸಕರಾದ ಎಬಿ ಪಾಟೀಲ್ ಹಾಗೂ ಜಿಲ್ಲಾಧ್ಯಕ್ಷರಾದ ಚಿಂಗಳೆಯವರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ಇಪ್ಪತ್ತೈದು ವರ್ಷಗಳ ನಂತರ ಹುಕ್ಕೇರಿ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ ವಿಜಯೋತ್ಸವ ಆಚರಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಹುಕ್ಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ವಿಜಯ ರವದಿ, ಮುಂಬರುವ ದಿನಗಳಲ್ಲಿ ನಮ್ಮ ನೂತನ ಅಧ್ಯಕ್ಷರಾದ ಇಮ್ರಾನ್ ಮೊಮಿನ್ ಇವರ ಅಧ್ಯಕ್ಷತೆಯಲ್ಲಿ ಹುಕ್ಕೇರಿ ಸರ್ವಾಂಗೀಣ ಅಭಿವೃದ್ಧಿ ಕೆಲಸಗಳು ಮಾಡ್ತೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂತೋಷ್ ಮೂಡಸಿ, ದಿಲೀಪ್ ಹೊಸಮನಿ, ಮೌನೇಶ್ ಪೋತದಾರ್, ಮೀರಾಸಾಬ್ ಮೊಮಿನ್, ಸರ್ಪರಾಜ ಮಹಾಕಂದಾರ್, ಮಹೇಶ್ ಹಟ್ಟಿಹೊಳಿ, ಭೀಮಗೌಡ ಅಮ್ಮನಗಿ, ರಾಜು ಸಿದ್ದಾಳ್, ಆನಂದ್ ಗಂಧ, ಸುಹಾಸ್ ನೂಲಿ, ಶ್ರೀಮತಿ ಶಬಾನಾ ಡಾಲಾಯತ್, ಶ್ರೀ ಸದಾ ಕರೆಪ್ಪಗೋಳ, ಶ್ರೀಮತಿ ಪಾರ್ವತಿ ಲಟ್ಟಿ, ಕಿರಣ್ ರಜಪೂತ್, ಸುಭಾಷ್ ನಾಯಕ್, ಜಿನಗೌಡ ಇಮಗೌಡನವರ, ಮಾಂತೇಶ್ ತಳವಾರ್, ಹುಕ್ಕೇರಿ ಪುರಸಭೆ ಸರ್ವ ಸದಸ್ಯರು, ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ S M nine T V Kannada news, Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ಸಚಿವರು ಅವರಾಗಿ ಇವ್ರನ್ನ ಮಾಡ್ರಿ ಅವ್ರನ್ನ ಮಾಡ್ರಿ ಅಂತಂದಿಲ್ಲ. ಇವರಲ್ಲಿ ಒಮ್ಮತ ಮೂಡಿಸ್ತಕ್ಕಂಥ ಶಕ್ತಿ ಸಚಿವರಲ್ಲಿದೆ. ಸಚಿವರು ಯಾವಾಗಲೂ ಕೂಡ ಕಾರ್ಯಕರ್ತರಿಗೆ ಬಿಟ್ಕೊಡ್ತಾರೆ. ನೀವೇ ನಿಮ್ಮ ಮುಖಂಡರನ್ನ ನೀವೇ ಆಯ್ಕೆ ಮಾಡಿ, ಎಲ್ಲರನ್ನ ಒಗ್ಗಟ್ಟು ಮಾಡಿ, ನಿಮಗ ಏನ್ ಸಹಾಯ ಬೇಕು, ಏನ್ ನೆರವು ಬೇಕು, ಏನ್ ಫಂಡ್ ಬೇಕು, ಏನ್ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ನೀವು ನಿಮ್ಮ ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಉಪಾಧ್ಯಕ್ಷ ಆಗ್ಬೇಕು ಅನ್ನೋದನ್ನ ಈ ಎಲ್ಲ ಅವ್ರ ಪ್ಲಾನ್ ಇದೆ ಸಕ್ಸಸ್ ಇದ್ರೆ ಅದರ ಸ್ವಾತಂತ್ರ್ಯವನ್ನು ಕೊಟ್ಟು ಭಯಮುಕ್ತ ವಾತಾವರಣದಲ್ಲಿ ಈ ಚುನಾವಣೆ ಆಗಿದೆ, ಭಯಯುಕ್ತ ಅಲ್ಲ.
ಅವ್ರ ಪ್ಲಾನ್ ಸಕ್ಸಸ್ ಆಗಿದೆ.
ಯಾಕಂದ್ರೆ ಸ್ವಾತಂತ್ರ್ಯ ಕೊಟ್ಟವರು ಅಂಬೇಡ್ಕರ್ ಅವರ ಘಟನೆಯ ಆಧಾರದ ಮೇಲೆ ನಿಮ್ಗೆ ಜನ ಆರಿಸಿಕೊಟ್ಟಿದ್ದಿ, ನೀವು ನಿರ್ಣಯ ತೆಗೆದುಕೊಳ್ಳ್ರಿ, ನೀವು ನಿರ್ಣಯ ಏನ್ ತೆಗೆದುಕೊಳ್ತೀರಿ ಅಂತ ನಾ ಹೇಳಿದ್ರೆ ಅದಕ್ಕೆ ನಾ ಬದ್ಧವಾಗಿದೆ ಅಂತ ಸಚಿವರು ಕೂಡ ಹೇಳಿದರು.
ಪಕ್ಷಕ್ಕೆ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಅವ್ರು ಕರೆಕ್ಟ್ ಇರೋದು ಇರೋದು ಇಲ್ಲದ್ರಿಂದ ಕಳ್ಕೊಂಡಿದ್ರು. ಈ ಸಲ ಏನಾಗ್ತಾರೆ, ಇಮ್ರಾನ್ ಯುವಕ ಮತ್ತು ಬಡಗೇರವರು ಏನೋ ಪಾರ್ಟಿ ಸಲುವಾಗಿ ದೊಡ್ಡದವ್ರು ಒಬ್ರು, ಇಮ್ರಾನ್ ಸ್ವಂತ ಪ್ರಯತ್ನ. ಆಮೇಲೆ ಇದಕ್ಕೆಲ್ಲ ನಾವು ಗ್ರೌಂಡ್ ರೆಡಿ ಮಾಡ್ಲಕ್ ನಮಗೆ ಏನೈತಿ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್ ಪ್ಲಾನ್, ಅವ್ರು ಪ್ಲಾನ್ ಮಾಡೋದ್ರಿಂದ ಈ ಸಲ ನಾವು ಸಕ್ಸಸ್ ಆಗಿದೆವು. ಮತ್ತು ಇಮ್ರಾನ್ ಯುವಕರು ಅದಾರು, ಹುಕ್ಕೇರಿ ಕ್ಷೇತ್ರ ಏನೈತಿ ನಮ್ಗೆ ಸುಧಾರಿಸ್ತಾರು. ಮತ್ತು ಮುಂದೆ ಇನ್ನೂ ಒಂದು ಪರಗಡೆ ಇವು ಇಮ್ರಾನ್ ಆಗಿಲ್ಲ ಅನ್ನೋದು ನಮ್ದು ವೈಯಕ್ತಿಕ ಇಷ್ಟ ಐತಿ. ಯಾಕಂದ್ರೆ ಮೊದಲಿಂದ ಇವು ಜನರ ಬದಲ ಬಡವ್ರ ಬದಲ ಭಾಳ ಕಾಳಜಿ ಇದ್ದ ಮನುಷ್ಯ. ಹುಕ್ಕೇರಿಗೆ ಏನೈತಿ ಇವನಿಂದ ಇಮ್ರಾನ್ದಿಂದ ಭಾಳ ಅಂದ್ರೆ ಭಾಳ ಅನುಕೂಲ ಐತಿ. ಮತ್ತು ಇಂಥ ಯುವಕ ಅಧ್ಯಕ್ಷ ಇರೋದ್ರಿಂದ ನಮ್ಮ ಪಾರ್ಟಿಗೂ ಭಾಳ ಇಲ್ಲಿ ಅನುಕೂಲ ಇದೆ.
ಕಾಂಗ್ರೆಸ್ ಪಕ್ಷದ ನಮ್ಮ ಸದಸ್ಯರು ನನಗೆ ಬೆಂಬಲ ನೀಡಿದ್ದಕ್ಕೆ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ.
ಹ್ಮ್.
ಹಾಗೂ ಪಕ್ಷೇತರ ಮೂರು ಮೂರು ಪಕ್ಷೇತರ ಈ ಸಲ ನಮಗೆ ಬೆಂಬಲ ನೀಡಿದ್ದಕ್ಕೆ ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ.
ಸ್ವತಂತ್ರ ಹ್ಮ್.
ಹಾಗೂ ಹುಕ್ಕೇರಿ ಜನರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಮುಂಬರುವ ದಿನದಲ್ಲಿ
ಹ್ಮ್.
ಅಭಿವೃದ್ಧಿಯನ್ನು ಮಾಡ್ತೇವೆ ಅನ್ನೋದ ನಾನು ವಿಶ್ವಾಸ ಅನ್ನೋದು ಕೊಡುತ್ತೇನೆ. ಸತೀಶ್ ಜಾರಕಿಹೊಳಿ ಅವರು ನಮಗೆ ಬೆಂಬಲ ಅದಾರೆ.
ಹ್ಮ್.
ಅವರು ನಮಗೆ ಫಂಡ್ ಅದು ಇದಾವ ಮಾಡಿಕೊಡ್ತಾನಂತ ಹೇಳಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ.
ರಾಜ್ಯದ ಕಾಂಗ್ರೆಸ್ ಪಕ್ಷದ ನಾಯಕರು, ಲೋಕೋಪಯೋಗ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಆ ನಾಯಕತ್ವವನ್ನು ಈ ಹುಕ್ಕೇರಿ ಪುರಸಭೆ ಹುಕ್ಕೇರಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದಲ್ಲಿ ನಮಗೆ ಒಳ್ಳೆ ನಾಯಕತ್ವ ಕೊಟ್ಟರು. ಅವರ ಸಹಕಾರದಿಂದ ಇಂದು ಇಪ್ಪತ್ತೈದು ವರ್ಷಗಳಿಂದ ಇತಿಹಾಸ ಇದ್ದದ ಹುಕ್ಕೇರಿ ಹುಕ್ಕೇರಿ ಪುರಸಭೆಯಲ್ಲಿ ಯಾವತ್ತೂ ಜನರ ಆಶೀರ್ವಾದ, ಹುಕ್ಕೇರಿ ಪುರಸಭೆಯಲ್ಲಿ ಜನರ ಆಶೀರ್ವಾದ ಯಾವತ್ತೂ ಕಾಂಗ್ರೆಸ್ ಪರವಾಗಿದೆ. ಇಲ್ಲಿ ಯಾವತ್ತು ಪುರಸಭೆ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದಸ್ಯರು ಕಾಂಗ್ರೆಸ್ ಪಕ್ಷದ ಚಿಹ್ನದಿಂದ ಆರಿಸಿ ಬಂದಿರು ಮತ್ತು ಯಾವಾಗೂ ಇತಿಹಾಸ ತೆಗೆದು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಇದೆ. ಮುಂಬರುವ ದಿವಸದಲ್ಲಿ ಇದೇ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಪುರಸಭೆ ಚುನಾವಣೆ ಇದೆ ಹುಕ್ಕೇರಿನಲ್ಲಿ. ನಾವು ವಾರ್ಡ್ ಚುನಾವಣೆಯಲ್ಲಿ ಹನ್ನೆರಡು ಸೀಟ್ ಬಂದವು. ಸತೀಶ್ ಅಣ್ಣ ಜಾರಕಿಹೊಳಿ ಅವರು ನಮಗೆ ಬೆಂಬಲ ಮಾಡಿದ್ರೆ ಮುಂಬರುವ ಚುನಾವಣೆಯಲ್ಲಿ ಇಪ್ಪತ್ತು ಸೀಟ್ ಇಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರೋದು ಖಚಿತ. ಮೈಸೂರು ಚುನಾವಣೆ ಕೂಡ ನಾಳೆ ಇದೆ, ಅದು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸತತ ಪ್ರಯತ್ನ ಇದೆ.
ಕಾಂಗ್ರೆಸ್ ತೆಕ್ಕೆಗೆ
ಹಾ ಅದು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ತೋದ್ ನಾವು ಪ್ರಯತ್ನ ಮಾಡ್ತೇವೆ.
ತೆಕ್ಕೆಗೆ ಬರ್ತೈತಿ.
ನಮಗ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಎಲ್ಲ ಮಾಡಿರೋದ ಅದು ಕೂಡ ನಾಳೆ ಕಾಂಗ್ರೆಸ್ ಪಕ್ಷ ತೆಕ್ಕೆಗೆ ಸಂಕೇಶ್ವರ ಪುರಸಭೆ ತಗೋತೇವೆ.
ನಿಮ್ಮ ವಿಶ್ವಾಸಕ್ಕೆ ಐತ್ರ ಅದು?
ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ವಿಶ್ವಾಸಕ್ಕೆ ಐತ್ರಿ.
ಮತ್ತೆ ಮತ್ತೊಂದು ಮಹತ್ವ ವಿಷಯ ಏನಂದ್ರೆ, ಹುಕ್ಕೇರಿ ಪುರಸಭೆ ಚುನಾವಣೆಯಲ್ಲಿ ನಮ್ಮ ಋಷಭ್ ಯುವ ನಾಯಕರಾದಂತ ಋಷಭ್ ಪಾಟೀಲ್ ಅವರು ಕೂಡ ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ನಮ್ಮ ಆತ್ಮೀಯದಿಂದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇವೆ.